ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಹೊನ್ನಾಪುರ ಗ್ರಾಮದ ಹೊರಭಾಗದಲ್ಲಿ ಶ್ರೀ ದೊಡ್ಡಮ್ಮ ಹಾಗೂ ಚಿಕ್ಕಮ್ಮ ತಾಯಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನೂತನವಾಗಿ ನಿರ್ಮಿಸಿರುವ ಶ್ರೀ ದೊಡ್ಡಮ್ಮ ಹಾಗೂ ಚಿಕ್ಕಮ್ಮ ತಾಯಿ ದೇವಿಯ ದೇವಸ್ಥಾನ ವಿಗ್ರಹ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಇನ್ನು ತಾಯಿಯ ವಿಗ್ರಹ ಪ್ರತಿಷ್ಠಾಪನೆ ಮಹೋತ್ಸವದ ಹಿನ್ನೆಲೆಯಲ್ಲಿ ದೇವಾಲಯದಲ್ಲಿ ಮುಂಜಾನೆ ಶುಭ ಮುಹೂರ್ತದಲ್ಲಿ ಕಳಸ ಪ್ರವೇಶ, ದೇವರ ಪ್ರತಿಷ್ಠಾಪನೆ, ಹೋಮ ಹವನ, ವಿಶೇಷ ಪೂಜೆ, ಮಹಾಮಂಗಳಾರತಿ, ಪೂಜಾ ಕೈಂಕರ್ಯಗಳು ಶ್ರದ್ಧಾ ಭಕ್ತಿಯಿಂದ ನಡೆದವು. ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪಶು ಸಂಗೋಪನೆ ಮತ್ತು ರೇಷ್ಮೆ ಸಚಿವ ಕೆ. ವೆಂಕಟೇಶ್ ಅವರು ಉದ್ಘಾಟಿಸಿ ಮಾತನಾಡಿ, ದೇವಾಲಯಗಳನ್ನು ನಿರ್ಮಾಣ ಮಾಡುವಾಗ ನಮ್ಮ ಇತಿಮಿತಿ ನೋಡಿಕೊಂಡು ಅನುಕೂಲಕ್ಕೆ ತಕ್ಕಂತೆ ನಿರ್ಮಾಣ ಮಾಡಿಕೊಳ್ಳಬೇಕು. ಹೊನ್ನಾಪುರ ಗ್ರಾಮದಲ್ಲಿ ಗ್ರಾಮಸ್ಥರು ಹಾಗೂ ಸರ್ಕಾರದ ಅನುದಾನದಿಂದ ಚಿಕ್ಕದಾಗಿ ಸುಂದರವಾಗಿ ದೇವಾಲಯ ನಿರ್ಮಾಣ ಮಾಡಿದ್ದಾರೆ. ದಾನ ಧರ್ಮ ಮಾಡುವವರನ್ನ ಗುರುತಿಸುವಂತಹ ಕೆಲಸ ಮಾಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಕೆ. ಮಹದೇವ್ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ನನ್ನ ಹಿಂದಿನ ಅವಧಿಯಲ್ಲಿ ನೀಡಿದ 10 ಲಕ್ಷ ರೂಪಾಯಿ ಅನುದಾನದಲ್ಲಿ ಗ್ರಾಮಸ್ಥರು ಪ್ರಾಮಾಣಿಕವಾಗಿ ಬಳಸಿಕೊಂಡು ದೇವಾಲಯ ನಿರ್ಮಾಣ ಮಾಡಿರುವುದು ಸಾರ್ಥಕತೆಯನ್ನ ತಂದಿದೆ. ಊರಿನ ಹೊರಭಾಗದಲ್ಲಿ ಗ್ರಾಮದ ಒಳಿತಿಗಾಗಿ ಶ್ರೀ ದೊಡ್ಡಮ್ಮ ಚಿಕ್ಕಮ್ಮ ದೇವಿಯ ದೇವಾಲಯ ನಿರ್ಮಾಣ ವಿಗ್ರಹ ಪ್ರತಿಷ್ಠಾಪನೆ ಮಾಡುತ್ತಿರುವುದು ಪುಣ್ಯದ ಕೆಲಸ ಎಂದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪುಟ್ಟಸ್ವಾಮಿ ಮಾತನಾಡಿ, ದೇವಾಲಯಕ್ಕೆ ಬರುವ ಭಕ್ತಾದಿಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಕೈಪಂಪಿನ ಕೊಳವೆ ಬಾವಿಯನ್ನ ಕೊರೆಸಿ ಕೊಡಲಾಗುವುದು ಎಂದರು. ಇನ್ನು ಕಾರ್ಯಕ್ರಮದ ಉಸ್ತುವಾರಿ ಹೊತ್ತಿದ್ದ ಶ್ರೀ ದೊಡ್ಡಮ್ಮ ತಾಯಿ ಹಾಗೂ ಚಿಕ್ಕಮ್ಮ ತಾಯಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಎಚ್ಎಸ್ ಕಿರಣ್ ಕುಮಾರ್, ಖಜಾನ್ಸಿ ನಾಗರಾಜ್, ನಿವೃತ್ತ ಪ್ರಾಂಶುಪಾಲ ಸತ್ಯನಾರಾಯಣ, ಯಜಮಾನ್ ಶಿವಣ್ಣ ಮಾತನಾಡಿ, ಗ್ರಾಮಸ್ಥರು, ಮಾಜಿ ಶಾಸಕ ಕೆ. ಮಹದೇವ್, ಪಶು ಸಂಗೋಪನೆ ಮತ್ತು ರೇಷ್ಮೆ ಸಚಿವ ಕೆ. ವೆಂಕಟೇಶ್ ಅವರ ಎಲ್ಲ ಸಹಕಾರದಿಂದ ಈ ದೇವಾಲಯವನ್ನ ನಿರ್ಮಾಣ ಮಾಡಿದ್ದೇವೆ ಎಂದರು.
ದೇವರು ಇರ್ಬೇಕು.
ದೇವ್ರು ಇರ್ಬೇಕು ಅಂತ ಅಂದ್ರೆ ನಮ್ಮ ಇತಿಮಿತಿಯಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ಕೋಬೇಕು. ನಮ್ಗೆ ಹಣ ಎಷ್ಟು ಸಿಗುತ್ತೆ, ನಮ್ಮ ಜನರಿಂದ ಎಷ್ಟು ಸಿಗ್ಬೋದು, ಬೇರೆ ಬೇರೆ ಮೂಲದಲ್ಲಿ ಎಷ್ಟು ಹಣ ಸಿಗ್ಬೋದು, ಇದನ್ನೆಲ್ಲ ತಿಳ್ಕೊಂಡು ದೇವಸ್ಥಾನ ನಿರ್ಮಾಣ ಮಾಡಿ ಸಾಕು. ಸಿಂಪಲ್ ಆಗಿ ಮಾಡಿದ್ರಿ, ಚೆನ್ನಾಗಿದೆ, ನೋಡೋಕ್ಕೂ ಲಕ್ಷಣವಾಗಿದೆ ದೇವಸ್ಥಾನ. ಏನು ದೊಡ್ಡಮ್ಮನ ಸ್ವಲ್ಪ ದೊಡ್ಡದಾಗಿ ಕಟ್ಟಿದ್ದೀರಿ, ಚಿಕ್ಕಮ್ಮನ ಸ್ವಲ್ಪ ಚಿಕ್ಕದಾಗಿ ಕಟ್ಟಿದ್ದೀರಿ. ಏನು ಇದು ಬಹಳ ಸಂತೋಷ. ಈಗ ತಾವು ದೇವಸ್ಥಾನ ನಿರ್ಮಾಣ ಮಾಡಿದ್ರಿ, ಬಹಳ ಸಂತೋಷ. ಹೊನ್ನಾಪುರ ಗ್ರಾಮದಲ್ಲಿ ನಮ್ಮ ರಾಜಕೀಯ ಪ್ರಾರಂಭದಿಂದಲೂ ಈ ಗ್ರಾಮದಲ್ಲಿ ತಮ್ಮ ನಮಗೆಲ್ಲ ಆಶೀರ್ವಾದ ಮಾಡಿದ್ದೀರಿ, ಬೆಂಬಲ ಕೊಟ್ಟಿದ್ದೀರಿ. ನಾವು ಅಷ್ಟೇ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ತಮ್ಮ ಗ್ರಾಮದ ಏನೇ ಅಭಿವೃದ್ಧಿ ಕೆಲಸಗಳಾಗಬೇಕು, ನೀವು ಏನೇನು ಕೇಳಿದ್ದೀರಿ ಇದನ್ನೆಲ್ಲ ಮಾಡಿಕೊಡ್ತಕ್ಕಂಥ ಪ್ರಯತ್ನ ನಾವೆಲ್ಲ ಮಾಡಿದ್ದೀವಿ. ಕಳೆದ ಸಲ ಬಂದಾಗ ನನಗೆ ಇಲ್ಲಿ ಸೋಪಾನ್ ಕಟ್ಟೆ ಆಗಬೇಕು, ರಸ್ತೆ ಆಗಬೇಕು, ಅದನ್ನೆಲ್ಲ ಮಂಜೂರು ಮಾಡಿಸಿದ್ದೀನಿ. ದೇವಸ್ಥಾನ ಆಗ್ಬೇಕು ಅಂತ ಹೇಳ್ತಾ ಅವ್ರಿಗೆ
ಚಿಕ್ಕಮ್ಮ ತಾಯಿ ದೇವಸ್ಥಾನವನ್ನ ಊರಿಂದ ಹೊರಗಡೆ ನಿರ್ಮಾಣ ಮಾಡಿ ಅವರನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರತಿಯೊಂದು ಗ್ರಾಮದಲ್ಲೂ ಹಾಗೇನೆ, ಊರೊಳಗಡೆ ಮಾಡೋದಿಲ್ಲ. ದೊಡ್ಡಮ್ಮ ತಾಯಿ ಚಿಕ್ಕಮ್ಮ ತಾಯಿ ದೇವರ ದೇವಸ್ಥಾನದ ನಿರ್ಮಾಣವನ್ನಾಗ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗಲಿ. ಇವತ್ತು ಬಹಳ ಸಂತೋಷ ಆಗಿದೆ. ನಿಮ್ಮ ಹೊನ್ನಾಪುರ ಗ್ರಾಮದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ, ಏನೆಲ್ಲ ಕುಟುಂಬಗಳಲ್ಲಿ ತೊಂದರೆ ಇದೆ, ಜನರಿಗೆ ಹೆಚ್ಚು ಸಮಸ್ಯೆ ಇದೆ, ಆ ಎಲ್ಲ ಸಮಸ್ಯೆಗಳು, ಸಂಕಷ್ಟಗಳು, ಕುಟುಂಬಗಳ ಸಮಸ್ಯೆಗಳು ದೂರ ಆಗಲಿ. ಗ್ರಾಮದಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳನ್ನ ನಿಗ್ರಹಿಸ್ತಕ್ಕಂಥ ಶಕ್ತಿ ಹೊಂದಿರತಕ್ಕಂಥ ತಾಯಿ ನಿಮ್ಮ ಗ್ರಾಮದಲ್ಲಿರ್ತಕ್ಕಂಥ ದುಷ್ಟಶಕ್ತಿ.
ಒಂದು ಸಮಿತಿಯಲ್ಲಿ ನಮ್ಮ ಸದಸ್ಯರುಗಳು ಎಲ್ಲರೂ ಕೂಡ ಸೇರಿ ಒಂದು ಬೋರ್ವೆಲ್ಲನ್ನು, ಕೈ ಪಂಪನ್ನು ಮಾಡಿಕೊಡ್ಬೇಕು ಅಂತ ಒಂದು ಇದನ್ನು ಇಟ್ಟಿದ್ದಾರೆ. ಈಗ ಅದೊಂದು ಮುಡುಪಾಗಿರ್ತಕ್ಕಂಥ ಹಣ ಏನೋ ಒಂದು ಸ್ವಲ್ಪ ಆಕಿ ಕಡೆ ಆಗಿದೆ. ಈಗ ಒಂದು ಎಲ್ಲರೂ ಸೇರಿ ನಿಜವಾದ ಒಂದು ಎರಡು ಪಾಯಿಂಟನ್ನು ಎರಡು ಜನ ಕರೆಸಿ ಒಂದು ಪಾಯಿಂಟ್ ಗುರುತು ಮಾಡಿಕೊಡಿ. ಇನ್ನೊಂದು ಮುಂದಿನ ವಾರದಲ್ಲಿ ಕೈ ಪಂಪ್ ಕೊಡ್ಸೋಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ಗ್ರಾಮದ ಪಕ್ಕದ ಗ್ರಾಮದಿಂದ ಬರ್ತಕ್ಕಂಥ ಎಲ್ಲ ಮುಖಂಡರಿಗೂ
ಗ್ರಾಮಸ್ಥರುಗಳು, ನಮ್ಮ ಗ್ರಾಮಸ್ಥರುಗಳು ಮತ್ತು ಸಚಿವರು ಮತ್ತು ನಮ್ಮ ಮಾಜಿ ಶಾಸಕರಾದ ಮಾದೇವಣ್ಣವರು ಮತ್ತು ನಮ್ಮ ಟ್ರಸ್ಟ್ನ ಎಲ್ಲ ಸದಸ್ಯರುಗಳು, ಉಪಾಧ್ಯಕ್ಷರು, ಖಜಾಂಚಿಗಳು ಎಲ್ಲರೂ ಈ ದೇವಸ್ಥಾನದ ನಿರ್ಮಾಣಕ್ಕೆ ಶ್ರಮಿಸಿ 2 ವರ್ಷಗಳ.
ಇಂದ ಸಾಕಷ್ಟು ಶ್ರಮಪಟ್ಟು ಈ ಒಂದು ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದೀವಿ. ನಮ್ಮ ಗ್ರಾಮದ ಎಲ್ಲ ಪ್ರತಿಯೊಬ್ಬರೂ ಕೂಡ ಇದಕ್ಕೆ ಒಂದು ಸಹಾಯವನ್ನು ಮಾಡಿ ನಮ್ಮ ಗ್ರಾಮದ ಯಜಮಾನರುಗಳು, ಹಿಂದಿನ ಯಜಮಾನರುಗಳು, ಮುಖಂಡರುಗಳು, ನಮ್ಮ ಪಂಚಾಯಿತಿ ಮೆಂಬರ್ಗಳಾಗಿರಲಿ, ಅಧ್ಯಕ್ಷರಾಗಿರಲಿ, ಮಾಜಿ ಅಧ್ಯಕ್ಷರಾಗಿರಲಿ, ಮಾಜಿ ಸದಸ್ಯರುಗಳಾಗಿರಲಿ, ಈ ಒಂದು ಪರಿಶ್ರಮಕ್ಕೆ ಎಲ್ಲ ಒಂದು ಒತ್ತು ಕೊಟ್ಟು ನಮಗೆ ಶ್ರಮಿಸಿ ನಮಗೆ ಸಹಕಾರ ಮಾಡಿದ್ದಾರೆ. ಎಲ್ಲ ನಮ್ಮ
ಬಹಳ ದಿನಗಳ ಕನಸಾಗಿದ್ದಂತಹ ಚಿಕ್ಕಮ್ಮ ತಾಯಿ ಮತ್ತು ದೊಡ್ಡಮ್ಮ ತಾಯಿ ದೇವಾಲಯವನ್ನು ಗ್ರಾಮಸ್ಥರ ಪರಿಶ್ರಮದಿಂದ ಪ್ರತಿಯೊಂದು ಮನೆಯಲ್ಲೂ ಸಹ ವಂತಿಗೆಯನ್ನು ನೀಡಿರ್ತಾರೆ. ಅದೇ ರೀತಿ ನಮ್ಮ ಮಾಜಿ ಶಾಸಕರು ಹಾಗೂ ಹಾಲಿ ಶಾಸಕರು ಸಹ, ಹಾಲಿ ಸಚಿವರು ಸಹ ತಮ್ಮದೇ ಆದಂತಹ ಕಾಣಿಕೆಯನ್ನು ನೀಡುವುದರ ಮುಖಾಂತರ ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ಕಾರಣೀಭೂತರಾಗಿದ್ದಾರೆ. ಇಂದು ಈ ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಮಂತ್ರಿಗಳು ಬಂದು ತಮ್ಮ ಅಮೃತ ಹಸ್ತದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ.
ದೇವಸ್ಥಾನಕ್ಕೆ ಹೋಗುವಂತಹ ದಾರಿ ಇತ್ತಿಲ್ಲ. ದೊಡ್ಡಮ್ಮ ತಾಯಿ ಮತ್ತು ಚಿಕ್ಕಮ್ಮ ತಾಯಿ ದೇವಸ್ಥಾನಗಳಿಗೆ ಅದು ಶಿಥಿಲಾವಸ್ಥೆಯಲ್ಲಿತ್ತು. ಅಲ್ಲೇ ಕಟ್ಟಬೇಕು ಅನ್ನೋದು ಹಿಂದಿನಿಂದ ಇತ್ತು. ಆದರೆ ಇದು ಬೇಡ, ರೋಡ್ ಅಂಚಲ್ಲಿ ನಾವು ಕಟ್ಟಿ ಅಭಿವೃದ್ಧಿ ಪಡಿಸ್ಬೇಕು. ಹೋಗೋ ಈ ದಾರಿಲಿ ಪ್ರಯಾಣ ಮಾಡ್ತಕ್ಕಂಥ ಎಲ್ಲರೂ ಸಹ.